ಇಲ್ಲಿವರೆಗೂ ನೀವು ನೀರು ಕುಡ್ದಿರೋದೇ ಬೇರೆ, ಇದೇ ನೀರು ಬೇರೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಅಕ್ವಾಕ್ಲೈನಿಂದ ಬಂದಿರೋ ವಾಟರ್ ಇದು. ಆಹಾ, ಈ ಥರ ನೀರು ಟೇಸ್ಟ್ ನಿಮ್ಗೆ ಎಲ್ಲೂ ಸಿಗಲ್ಲ ಸರ್. ಇದು ಅಕ್ವಾಕ್ಲೈನ್ ವಾಟ್ರು, ಇದು ಬಂದ್ಬಿಟ್ಟು ಬೋರ್ವೆಲ್ ವಾಟ್ರು. ಬನ್ನಿ ಸರ್, ಇದ್ರದ್ದು TDS ನಿಮಗೆ ತೋರಿಸ್ತೀನಿ. ಸೊ ಇದು TDS ಬಂದ್ಬಿಟ್ಟು 76 ಅಂತ ಬರ್ತೈತೆ. ಸೊ ಇದು ಬೋರ್ವೆಲ್ ವಾಟ್ರು. ಸೊ ಇದನ್ನು ನೋಡ್ಬೋದು, 32089 something, 300 something ಬರ್ತೈತೆ. ಸರ್ ನಮಸ್ತೆ. ಸೊ ನಮ್ಮ ಕಂಪ್ನಿ ಬಂದ್ಬಿಟ್ಟು ಅಕ್ವಾಕ್ಲೈನ್ ಪ್ರೈವೇಟ್ ಲಿಮಿಟೆಡ್ ಅಂತ. ಸರ್ ಇದು ಬಂದ್ಬಿಟ್ಟು ಬೇಸಿಕ್ಕು ನಮ್ಮ ಹತ್ರ. ಇವಾಗ ಏನಂತಾರೆ, ಈಗ ಬಜೆಟ್ ಕಡಿಮೆ ಇರೋದನ್ನ ಇದು ಮಾಡ್ತಾರೆ. ಸೊ ಇದು ಬಂದ್ಬಿಟ್ಟು ನಮ್ಮ ಹತ್ರ ಜಸ್ಟ್ ನಿಮಗೆ 9,000 ರೂಪಾಯಿಗೆ ಸಿಗುತ್ತೆ. ಮಾರ್ಕೆಟಲ್ಲೆಲ್ಲ ನಿಮಗೆ ಅರೌಂಡು 30,000 20,000 ಎಲ್ಲ ಮಾಡ್ತಾರೆ ಬ್ರ್ಯಾಂಡ್ ಅಂತ. ಸೊ ಇದು ಬಂದ್ಬಿಟ್ಟು ನಿಮಗೆ ಅರೌಂಡ್ ನಿಮಗೆ ನಮ್ಮ ಹತ್ರ 10,500 ಅಷ್ಟೇ ಸರ್. ಸರ್ ಇವಾಗ ಏನೋ ಮಾಡರ್ನ್ ಕಿಚನ್ ಮಾಡಿರ್ತಾರೆ, ಡಿಸೈನ್ ಆಗಿ ಲುಕ್ ಆಗಿ ಕಾಣಬೇಕು. ಸೊ ಅಂಥದ್ದೆಲ್ಲ ತುಂಬ ಈಸಿ. ಇದು ವಾಶ್ ಮಾಡೋಕ್ಕೆ ಕೆಲವರು ಕೇಳ್ತಾರೆ. ಸೊ ಇದನ್ನು ಟ್ಯಾಂಕ್ ತೆಗೆದ್ಬಿಟ್ಟು ನೀವು ವಾಶ್ ಮಾಡ್ಬೋದು ಸರ್. ನೋಡಿ ಸರ್ ಬನ್ನಿ. ಸೊ ಈ ಥರ ಎಲ್ಲ ನಿಮಗೆ ತೆಗೆದ್ಬಿಟ್ಟು ವಾಶ್ ಮಾಡಿಬಿಟ್ಟು ತಿರ್ಗಾ ಇದನ್ನು ಲಾಕ್ ಮಾಡ್ಬೋದು ಸರ್ ನೀವು. ಸೊ ಇದರಲ್ಲಿ ನಿಮಗೆ ಕಲರ್ಸು ಸಿಗುತ್ತೆ, ಬ್ಲ್ಯಾಕ್ ಸಿಗುತ್ತೆ, ವೈಟ್ ಸಿಗುತ್ತೆ. ಸೊ ಇನ್ನೊಂದು, ಸೊ ಇದನ್ನು ಬಂದ್ಬಿಟ್ಟು ಈಗ ಸ್ಟೋರೇಜ್ ಜಾಸ್ತಿ ಬೇಕು ಸರ್, ನಮ್ಮ ಮನೆಯಲ್ಲಿ ಜಾಸ್ತಿ ಜನ ಇದ್ದಾರೆ ಅಂತ ಹೇಳ್ತಾರೆ. ಸೊ ಇದು ಬಂದ್ಬಿಟ್ಟು ಅವರಿಗೆ 13 ಲೀಟರ್ ಸ್ಟೋರೇಜ್ ಇರುತ್ತೆ ಸರ್. ಜಸ್ಟ್ ಇದನ್ನು ಪ್ರೆಸ್ ಮಾಡಿದ್ರೆ ವಾಟರ್ ಬರುತ್ತೆ, ಹಿಂಗೆ ಮೇಲ್ಗಡೆ ಓಪನ್ ಮಾಡಿದ್ರು ನಿಮಗೆ ವಾಟರ್ ಬರ್ತಾ ಇರುತ್ತೆ ಸರ್. ಹಾಂ, ಸೊ ಕಂಪ್ಲೀಟ್ ನಿಮಗೆ ಇದೂ ಬಂದ್ಬಿಟ್ಟು 10 to level stage water filtration ಆಗುತ್ತೆ. ಇದು ಆಲ್ರೆಡಿ ನಿಮಗೆ ಹೇಳಿದ್ದೆ. ಸೊ ಇದು ಬಂದ್ಬಿಟ್ಟು ಟಾಪ್ ಎಂಡ್ ಮಾಡಲ್ ನಮ್ಮದಲ್ಲಿ. ಸೊ ಮಾರ್ಕೆಟಲ್ಲಿ ಪ್ರೈಸ್ ಬಂದ್ಬಿಟ್ಟು ಇದು 30,000, ನಮ್ಮ ಹತ್ರ ಬರೀ 12,000 ರೂಪಾಯಿಗೆ ಸಿಗ್ತಾ ಇದೆ ಸರ್. ಇದು ಬಂದ್ಬಿಟ್ಟು ಅಂಡರ್ the sink ಅಂತ ಅಂದ್ಬಿಟ್ಟು ಇವಾಗ ಮಾಡರ್ನ್ ಕಿಚನ್ ಸರ್, ನಮಗೆ ಏನು ಮೇಲ್ಗಡೆ ಕಾಣಬಾರ್ದು, ಬರೀ ಸಿಂಕ್ ಕೆಳಗಡೆ ಇರೋದನ್ನ ಅದನ್ನ ಕೊಡಿ ಅಂತ ಹೇಳಿದಾಗ ಸೊ ಅಂಡರ್ the sink ಇದು ಬರುತ್ತೆ. ಇದ್ರ ಜೊತೆ ನಿಮಗೆ ಇದ್ರ ಒಳಗಡೆ ಎಲ್ಲ ಫಿಲ್ಟರ್ ಇರುತ್ತೆ ಸರ್. ಅದ್ರ ಜೊತೆ ನಿಮಗೆ ಟ್ಯಾಂಕ್ ಇರುತ್ತೆ, ಮೇಲ್ಗಡೆ ಫಾಸೆಟ್ ಎಲ್ಲ ನಾವು ಕೊಡ್ತೀವಿ ಸರ್. ಅದಕ್ಕೆ ವಿತ್ ಫಿಟ್ಟಿಂಗ್ಸ್ ಎಲ್ಲ ನಾವೇ ಬಂದು ಮಾಡ್ಕೊಡ್ತೀವಿ ಸರ್ ನಿಮಗೆ. ಸರ್ ಇವಾಗ TDS ಅಂದರೆ ನಿಮಗೆ ಈಗ ಕುಡಿಯೋದಕ್ಕೆ ನೀರು ಅನ್ನೋ ಆಗಲ್ಲ ಸರ್. ಇದೆಲ್ಲ ಹೆಂಗೆ ಬರುತ್ತೆ ನಿಮಗೆ ಮಿನರಲ್ಸು ಆ್ಯಡು ನಿಮಗೆಲ್ಲ ಅಂದರೆ ಈ ಫಿಲ್ಟ್ರೇಷನ್ ನಿಮಗೆ ಬಂದ್ಬಿಟ್ಟು ಇದೆಲ್ಲ ಆಗುತ್ತೆ ಸರ್. ಸೊ ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಏನಿರುತ್ತೆ, ಕಾಪರು, ಜಿಂಕು, ಮ್ಯಾಗ್ನೀಷಿಯಮ್ಮು, ಕ್ಯಾಲ್ಶಿಯಮ್ಮು, vitamins ಇದೆಲ್ಲ ನಿಮಗೆ ವಾಟ್ರಿಂದ ಫ್ಲೋ ಆಗುತ್ತೆ. ಸೊ ಫ್ಲೋ ಆದಾಗ ಏನಾಗುತ್ತೆ, ನಿಮಗೆ ಮಿನರಲ್ಸು ವಾಟ್ರ್ ಸಿಗುತ್ತೆ ಸರ್. ಅವಾಗ ಸರ್ ನೀವು ಇಲ್ಲಿಂದ ಪರ್ಚೇಸ್ ಮಾಡಿ ಹೋಗಿ ಟೇಸ್ಟ್ ನೋಡೋ ಥರ ಇಲ್ಲ ಸರ್ ನೀವು. ಸೊ ಇಲ್ಲೇ ನೀವು ಬಂದು ನೀರು ಟೇಸ್ಟ್ ನೋಡಿ ಬೇಕಾದ್ರೆ ಕುಡಿಬೋದು. ನೋಡಿ ಸರ್, ಸೂಪರ್ ಆಗಿದೆ ಸರ್, ತುಂಬ ಚೆನ್ನಾಗಿದೆ. ಸೊ ಹೆಲ್ತಿಯಾಗಿ ನೋಡಿ, ನಾನು ಕುಡ್ದಿದ ತಕ್ಷಣ ಇಷ್ಟೊತ್ತು ನಾನು ಮಾತಾಡ್ದಲ್ಲ, ತಿರ್ಗಾ ನನಗೆ ಏನು ಅನಿಸೇ ಇಲ್ಲ. ಸೊ ಬೇಗ ಇದೇನಾಗುತ್ತೆ, ಮಿನರಲ್ಸ್ ನಮಗೆ ಸಿಗ್ಬಿಡುತ್ತೆ ಸರ್ ಈ ನೀರಿಂದ. ಸರ್ ಇವಾಗ ನೀವು ಹಳ್ಳಿದಲ್ಲಿ ಯಾವ ಥರ ಅಂತ ಕೇಳ್ತೀರಾ. ಹಳ್ಳಿದಲ್ಲಿ ಏನಿರುತ್ತೆ, ಪವರ್ ಪಾಯಿಂಟ್ ಇರಲ್ಲ, ಓಕೆ, ವಾಟರ್ ಪಾಯಿಂಟ್ ಇರಲ್ಲ. ಸೊ ಅವ್ರಿಗೆ ಬಂದ್ಬಿಟ್ಟು ಅವ್ರು ಕಂಪ್ಲೀಟಾಗಿ ಬೋರ್ ವಾಟ್ರ್ ಕುಡಿತಾರೆ. ಸೊ ಅವ್ರು ಜಸ್ಟ್ ನೀವೇನಂದರೆ ವಾಟ್ರ್ ಹಾಕೊಳ್ಳೋದು ಇದರಲ್ಲಿ. ಸೊ ಇದಲ್ಲೇ ವಾಟ್ರ್ ಹಾಕೊಂಡ್ರೆ ನಿಮಗೆ ಫಿಲ್ಟ್ರ್ ಆಗಿ ನಿಮಗೆ ನೀರು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಅವ್ರಿಗೆ ಮಣ್ಣು ಗಿಣ್ಣು ಎಲ್ಲನೂ ಅವಾಯ್ಡ್ ಆಗಿರುತ್ತೆ. ಸೊ ಇದು ಬಂದ್ಬಿಟ್ಟು UEF. So ಬರ್ರೇ ನಿಮಗೆ ಇದು 1200 ರುಪೀಸ್ ಅಷ್ಟೇ ಸರ್ ನಿಮಗೆ ಸಿಗುತ್ತೆ. ಇದು ಬಂದು UF, ಇದು ಬಂದ್ಬಿಟ್ಟು ಕಾವೇರಿ ವಾಟ್ರಿಗೆ ಹೇಳ್ತಾರಲ್ಲ, ಬರೀ UVF. ಇದು ಬಂದು ಬರೀ ನಿಮಗೆ ಮಾರ್ಕೆಟಲ್ಲಿ ಬಂದ್ಬಿಟ್ಟು 6,000 ಇದೆ, ನಮ್ಮ ಹತ್ರ ಬರೀ 3-3,500 ಇದೆ. ಇದು ಬಂದ್ಬಿಟ್ಟು ಅಂಡರ್ the sink, sync ಕೆಳಗಡೆ ಬರುತ್ತೆ. ಮಾಡ್ರನ್ ಕಿಚನ್ಸ್ ಇವಾಗ ಆಗ್ತೈತಲ್ಲ, ಇದು ಎಲ್ಲ ಕಂಪ್ಲೀಟ್ ಆಗಿ ನಿಮಗೆ ಅಂಡರ್ the sink ಬರುತ್ತೆ. ಸೊ ಇದು ಒಂದು ಬರುತ್ತೆ, ಅದ್ರ ಜೊತೆ ಈ ಫಾಸೆಟು ಬರುತ್ತೆ ನೋಡಿ ಸರ್, ಎಷ್ಟು ಚೆನ್ನಾಗಿದೆ. ಜಸ್ಟ್ ಇದು ಮಾತ್ರ ನಿಮಗೆ ಅಂಡರ್ ಸಿಂಕ್ ಮೇಲೆ ಇರುತ್ತೆ ಅಷ್ಟೇ. ಈ ಟ್ಯಾಂಕು ಅದ್ರ ಜೊತೆ ಟ್ಯಾಂಕ್ ಇರುತ್ತೆ. ಇದು ಬಂದ್ಬಿಟ್ಟು ಇದಕ್ಕೆ ಪ್ರೆಷರ್ ಮಾಡುತ್ತೆ ಸರ್. ಬಂದಾಗ ನೀವು ಇದನ್ನು ನೀರು ಇಲ್ಲಿ ಹಿಡಿದ್ಬಿಟ್ಟು ಕುಡಿಬೋದು. ಸೊ ಅದ್ರ ಜೊತೆ ಮಾಡ್ರನ್ ಸ್ಮಾರ್ಟ್ ಆಗಿರಬೇಕು. ಇನ್ನೊಂದು ಈ ಥರ ಇದೆ. ಈಗ ಏನು ನಮಗೆ ಕಾಣಬಾರ್ದು ಅಂದರೆ ಇದೊಂದು ಹೋಗ್ಬೋದು. ಕೆಲವ್ರು ಏನು ಹೇಳ್ತಾರೆ, ಸರ್ ನಮಗೆ ಕಂಪ್ಲೀಟು SS ಆಗಬೇಕು ಅಂತ ಕೇಳ್ತಾರೆ. ಸೊ ಇದು ಬಂದ್ಬಿಟ್ಟು SS sir. So ಇದು ಟ್ಯಾಂಕು ನಿಮಗೆ SS ಆಗಿರುತ್ತೆ. ಸೊ ಔಟ್ಸೈಡ್ ನಿಮಗೆ ಕಂಪ್ಲೀಟು SS ಆಗಿ ಬರುತ್ತೆ. ಇದು ಬಂದ್ಬಿಟ್ಟು ಹಾಟು ಕೋಲ್ಡು ನಾರ್ಮಲ್. ಇವಾಗ ಈಗ ಸೀಸನ್ ಏನು ಕೋಲ್ಡು ಸೀಸನು, ಸೊ ಇವಾಗ ಅವ್ರಿಗೆ ಹಾಟ್ ವಾಟರ್ ಬೇಕಾಗುತ್ತೆ. ಸೊ ಇಲ್ಲೇ ಅವ್ರಿಗೆ ಎಲ್ಲ ಹಾಟು ಸಿಗುತ್ತೆ, ನಾರ್ಮಲ್ ಸಿಗುತ್ತೆ, ಕೋಲ್ಡ್ ವಾಟರ್ ಸಿಗುತ್ತೆ. ಡಿಆಕ್ಸೈಡ್ ಮಾಡ್ಕೊಬೋದು, ವೆಜಿಟೇಬಲ್ಸ್ ಎಲ್ಲ ವಾಶ್ ಮಾಡ್ಕೊಬೋದು ಇದರಲ್ಲಿ. ಸೊ ತುಂಬ ಚೆನ್ನಾಗಿದೆ ಸರ್ ಇದು ಹೆಲ್ತ್ ವೈಸ್ ನಿಮಗೆ. ಸರ್ ಸರ್ವೀಸು ನಮ್ಮ ಹತ್ರ ಬಂದ್ಬಿಟ್ಟು ನಿಮಗೆ ಎಲ್ಲೂ ನೀವು ಓಡಾಡಂಗೆ ಇಲ್ಲ, ಎಲ್ಲ ನಿಮಗೆ ಇಲ್ಲೇ ಸಿಗುತ್ತೆ ನೋಡಿ ಸರ್. ಎಲ್ಲ ಮೆಮ್ಬ್ರೇನ್ಸ್ ಆಗಿರ್ಬೋದು, ಸೊ ಕಂಪ್ಲೀಟಾಗಿ ಆ್ಯಂಡ್ ಸ್ಪನ್ಗಳು ಆಗಿರ್ಬೋದು. ಸೊ ಇದೆಲ್ಲ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಮಾರ್ಕೆಟಲ್ಲಿ ನಿಮಗೆ 400 ರೂಪಾಯಿಂದ 500 ರೂಪಾಯಿ ಮಾಡ್ತಾರೆ, ನಮ್ಮ ಹತ್ರ ಬರೀ 150 ರೂಪಾಯಿ ಅಷ್ಟೇ ಸರ್. ಸರ್ 1 ಇಯರ್ ವ್ಯಾರಂಟಿ ಇರುತ್ತೆ ಸರ್ ನಿಮಗೆ. ಸೊ ನಾವು ವ್ಯಾರಂಟಿಯಲ್ಲಿ ನಿಮ್ಗೆ ಏನಾಗುತ್ತೆ, ಏನಾದರೂ ಒಂದು ವಾಟರ್ ಪ್ರಾಬ್ಲಮ್ ಆಯಿತು, ಇಲ್ಲ ಟೇಸ್ಟ್ ಬರ್ತಿಲ್ಲ, ಸೊ ಅಂಥದ್ದು ಏನಾದರೂ ಇಶ್ಯೂ ಇದ್ದರೆ 1 ಡೇ ಅಥವಾ 72 ಅವರ್ಸಲ್ಲಿ ನಾನು ಕಳಿಸ್ಕೊಡ್ತೀನಿ ಸರ್. ಸರ್ ಡೈರೆಕ್ಟಾಗಿ ಬಂದು ತೊಗೊಬೇಕು ಅಂದರೆ ನೀವು ಜಸ್ಟ್ ಏನಿಲ್ಲ ಸರ್, ನವರಂಗ್ ರಾಜಾಜಿನಗರ ಅಂದರೆ ತುಂಬ ಫೇಮಸ್ಸು, ಕೇಳಿದ್ದೀರಾ. ನವರಂಗ್ ಥಿಯೇಟ್ರ್ ಹತ್ರ ಬಂದು ನವರಂಗ್ ಥಿಯೇಟ್ರಿಂದ ಪಿಲ್ಲರ್ ನಂಬರ್ 222 222 ಅದ್ರ ಆಪೋಸಿಟೇ ನಮ್ಮದೇ ಸರ್. 4ನೇ ಬಿಲ್ಡಿಂಗು ನಮ್ಮದೇ ಇದೆ, ಅಕ್ವಾ ಕ್ಲೈನ್ ಅಂತ. ಸೊ ಅಲ್ಲಿ ಬಂದು ನೀವು ಪರ್ಚೇಸ್ ಮಾಡ್ಬೋದು ಸರ್.